ಸೇರಿರುವಂತ ಎಲ್ಲ ಪತ್ರಿಕಾ ಮಿತ್ರರೇ, ಮಾಧ್ಯಮ ಮಿತ್ರರೇ, ಸೊ ಈಗಾಗಲೇ ರಮಾ ಅವರು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಉಪಾಧ್ಯಕ್ಷರಲ್ಲಿ ಒಬ್ಬರು, ಮತ್ತೆ ವೇದಿಕೆ ಮೇಲೆ ವಿವಿಧ ರಾಜ್ಯ ರಾಜ್ಯ ಸಮಿತಿ ಸದಸ್ಯರು ಇದ್ದಾರೆ ಇಲ್ಲಿ. ಸೊ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಿರುವಂತ ಉದ್ದೇಶ ಅಂತಂದ್ರೆ, ಏಳನೇ ತಾರೀಕು ಬೆಂಗಳೂರಲ್ಲಿ ಆಶಾ ಕಾರ್ಯಕರ್ತೆಯರ ಬೃಹತ್ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಬೃಹತ್ ಹೋರಾಟ ಒಂದು ದಿನದ ಹೋರಾಟ ಅಲ್ಲ, ಇದು ಅನಿರ್ದಿಷ್ಟ ಹೋರಾಟ. ರಾಜ್ಯದ ಸುಮಾರು ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತೆಯರು ಅವರ ಬಹುದಿನಗಳ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಈ ಒಂದು ಹೋರಾಟಕ್ಕೆ ಬರ್ತಾ ಇದ್ದಾರೆ. ಕಳೆದ ಎಂಟು ವರ್ಷಗಳಿಂದ ಇವರು ದುಡಿತಾ ಇರುವಂತ ದುಡಿತಕ್ಕೆ ತಕ್ಕಷ್ಟು ಪ್ರತಿಫಲ ಇಲ್ದೇನೆ ನಾವು ಆಶಾ ಕಾರ್ಯಕರ್ತರು ಏನ್ ಕೆಲಸ ಮಾಡಿದೀವಿ ಅದನ್ನ ಪಡ್ಕೊಳಕ್ ಆಗ್ದೇನೆ ಅನ್ಯಾಯ ಆಗ್ತಾ ಇದೆ, ಇದನ್ನ ಸರಿಪಡಿಸಿ ಸರಿಪಡಿಸಿ ಅಂತ ಹಲವಾರು ಹೋರಾಟ ಮಾಡಿದೀವಿ. ಇದೇ ಕಳೆದ ವರ್ಷ ಫೆಬ್ರವರಿ ಹದಿಮೂರು ಹದಿನಾಲ್ಕು ಕೂಡ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಎರಡು ದಿನ ನಾವು ಧರಣಿನ ಹಮ್ಮಿಕೊಂಡಿದ್ವಿ, ಬೃಹತ್ ಪ್ರತಿಭಟನೆ ನಡೀತು. ಆ ಸಂದರ್ಭದಲ್ಲಿ ಮಾನ್ಯ ಆರೋಗ್ಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಇವರೆಲ್ಲ ಕೂಡ ನಮ್ಮ ಒಂದು ಸಮಸ್ಯೆಗಳನ್ನ ಕೇಳಿಸ್ಕೊಂಡು, ಇದು ದೊಡ್ಡ ಸಮಸ್ಯೆ ಏನಲ್ಲ, ನಾನು ಬಗೆಹರಿಸ್ತೀನಿ. ಆ ಟೈಮಲ್ಲಿ ಅಧಿವೇಶನದ ಒಂದು ಸಂದರ್ಭ ಇತ್ತು, ಫೆಬ್ರವರಿ ಅನ್ನುವಂಥ ತಿಳುವಳಿಕೆನೂ ಇರಲ್ಲ. ಸೊ ಇಲ್ಲಿ ಈ ರೀತಿ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಮಾಡಿರೋ ಕೆಲ್ಸಕ್ಕೆ ದುಡ್ಡು ಬರ್ದೇನೆ ಏನ್ ಮೋಸ ಆಗ್ತಾ ಇದೆ, ಅದನ್ನ ಸರಿಪಡಿಸ್ಬೇಕು ಅಂತ ನಾವು ಕೇಳ್ತಾ ಇದೀವಿ. ಸರಿಪಡಿಸೋದಷ್ಟೇ ಅಲ್ಲ, ಇದಕ್ಕೆ ಪರಿಹಾರ ಅಂದ್ರೆ ನಾವು ಎಂಟು ವರ್ಷಗಳಿಂದ ಗಮನಿಸಿದೀವಿ. ಒಟ್ಟು ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು ಒಟ್ಟಿಗೆ ಸೇರಿಸಿ ಹದಿನೈದು ಸಾವಿರ ಕೊಡಿ ಅಂತೇಳಿ ನಮ್ಮ ಆಗ್ರಹ. ಸೊ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮತ್ತೆ ಕೇಳ್ತೀನಿ, ನನ್ನ ನಂಬಿ ಹೋರಾಟ ವಾಪಸ್ ತಗೊಳ್ಳಿ ಅಂತ ಫೆಬ್ರವರಿಯಲ್ಲಿ ಹೇಳಿದ್ರಿ. ನಿಮ್ಮನ್ನ ನಂಬಿ ಒಂದು ವರ್ಷ ಕಾದಿದೀವಿ ನಾವು, ಇಲ್ಲಿವರೆಗೂ ತಾಳ್ಮೆಯಿಂದ ಬಹಳ ಕಾದಿದ್ದಾರೆ. ಈಗ ಯಾರು ತಾಳ್ಮೆ ಇಟ್ಕೊಂಡು ಕಾಯೋ ಪರಿಸ್ಥಿತಿಯಲ್ಲಿ ಇಲ್ಲ ಸರ್. ನೀವೀಗ ಕೂಡ್ಲೆ ಇಂಟರ್ಫಿಯರ್ ಆಗ್ಬೇಕು. ನಮ್ಮ ಸಮಸ್ಯೆ ಏನಿದೆ ಈ ಕ್ಷಣದಲ್ಲಿ ಬಗೆಹರಿಸುವಂಥದ್ದು ಇದು. ಇಡೀ ಆರೋಗ್ಯ ಇಲಾಖೆಯ ಆಧಾರ ಸ್ತಂಭ ಇವರು. ಅವರಿಗೆ ನೀವು ಬೆಂಬಲ ಕೊಡಬೇಕು, ಪ್ರೋತ್ಸಾಹ ನೀಡಬೇಕು. ಮತ್ತಷ್ಟು ಅವರು ಓಡಾಡಿ ಕೆಲಸ ಮಾಡುವಷ್ಟು ಕೆಪಾಸಿಟಿ ಇದೆ. ಜನಗಳ ಮಧ್ಯೆ ಅವರು ಒಬ್ ಒಬ್ಬರಾಗಿ ಏನೆಲ್ಲ ಇವತ್ತು ಮಾಹಿತಿ ಕೊಡ್ತಾ ಇದ್ದಾರೆ. ಇಲ್ಲಿಂದ ಇವತ್ತು ಒಂದು ರೂಟ್ ಲೆವೆಲ್ ಇಲ್ಲಿಂದ ಡೆಲ್ಲಿ ತನಕ ಹೋಗೋ ಮಾಹಿತಿ ಅಂದ್ರೆ ಆಶಾ ಕಾರ್ಯಕರ್ತೆಯರು ಕೊಡುವಂಥದ್ದು. ಎಷ್ಟು ಸರ್ವೆಗಳಿಗೆ ಮನೆ ಮನೆಗೆ ಹೋಗಿ ಯಾವುದೇ ಟೈಮಲ್ಲಿ ಹೋಗಿ ಅವರು ಮನೆಯಲ್ಲಿ ಬಯಸ್ಕೊಂಡು ನಾಯಿಗಳು ಕಚ್ಚಿಸ್ಕೊಂಡು ಕೆಲಸ ಮಾಡಿ ಬರ್ತಾರೆ. ಬಿಸಿಲು ಮಳೆ ಚಳಿ ಅಂತಂಗೆ ಹೋಗ್ತಾರೆ. ಒಬ್ಬ ಗರ್ಭಿಣಿ ಮಹಿಳೆ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಅವಳಿಗೆ ಹೆರಿಗೆ ನೋವು ಉಂಟಾದ್ರೆ ಜೊತೆಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗ್ಬೇಕು, ಸೇಫ್ ಡೆಲಿವರಿ ಆಗ್ಬೇಕು ಅಂತಂದು ಹೇಳಿ ಕೆಲಸ ಮಾಡ್ತಾರೆ.
ಎಷ್ಟು ಜೀವಗಳನ್ನ ಉಳಿಸಿದ್ದಾರೆ ಇವತ್ತು. ತಾಯಿ ಮರಣ, ಶಿಶು ಮರಣ ನಮ್ಮ ದೇಶದಲ್ಲಿ ಹದಿನೈದು ವರ್ಷದಿಂದ ಇರೋದಕ್ಕಿಂತ ಇವತ್ತು ಕಡಿಮೆ ಆಗಿದೆ ಅಂತಂದ್ರೆ ಇದಕ್ಕೆ ಆಶಾಗಳೇ ಕಾರಣ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಬರೀ ಹೆಮ್ಮೆ ಪಡುವಂಥದ್ದು ಅಷ್ಟೇ ಅಲ್ಲ ವಿಷಯ. ಸೊ ಒಂದು ದಿನ ಒಂದು ದಿನ ಅಷ್ಟೇ ಅಲ್ಲ, ದೊಡ್ಡ ಸಂಖ್ಯೆಯಲ್ಲಿ ಪ್ರತಿದಿನ ಭಾಗವಹಿಸ್ತಾರೆ ಆಶಾ ಕಾರ್ಯಕರ್ತೆಯರು. ಸೊ ಈ ಹೋರಾಟಕ್ಕೆ ನಾನು ಎಲ್ಲ ಮಾಧ್ಯಮ ಮಿತ್ರರಿಗೆ ಕೇಳ್ಕೊತಾ ಇದ್ದೀನಿ, ಈ ತರ ಒಂದು ಆಶಾ ಕಾರ್ಯಕರ್ತೆಯರು ಆರೋಗ್ಯದ ಒಂದು ಆಸೆನ ಜನಗಳಲ್ಲಿ ಮೂಡಿಸಿದವರು, ಅವರ ಪರವಾಗಿ ಸರ್ಕಾರ ಮನಸ್ಸು ಮಾಡೋದಕ್ಕೆ ನೀವು ಪತ್ರಿಕಾ ಮಿತ್ರರು ಕೂಡ ಸುದ್ದಿ ಉಚಿತವಾಗಿ ಮನೆ ಮನೆಗೆ ಆರೋಗ್ಯ ಕೊಡ್ತಾರೆ ಅಂದ್ರೆ ಬಹಳ ಸಂತೋಷ ಪಡ್ತೀವಿ. ಅದನ್ನ ಯಾರು ಮಾಡೋರು ಕೊನೆಗೆ? ನಾವೇನೆ. ಬರ್ಲಾರ್ ದುಡ್ಡಿಗೆ ಹೊಡೆದಾಡ್ಕೊಂಡು ನಾವು ಮತ್ತೆ ಮನೆ ಮನೆ ತಿರುಗಿ ಅವ್ರ ಆರೋಗ್ಯ ಕಾಪಾಡೋದಕ್ಕೆ ಹೊರಟಿದ್ದೀವಿ. ಎರಡನೇದು, ಮೊಬೈಲ್ ಕೊಟ್ಟಿಲ್ಲ, ಡಾಟಾ ಇಲ್ಲ, ಮೊಬೈಲಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾರೆ ಸರ್. ಯಾವ ಮಟ್ಟಕ್ಕೆ ನಮ್ಗೆ ಶೋಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದೀನಿ. ಮಾಡಲ್ಲ ಅಂದ್ರೆ ಕೆಲಸ ಬಿಟ್ಟೋಗಿ, ನೀವಿಲ್ಲ ಇನ್ನೂ ಹತ್ತು ಜನ ಬರ್ತಾರೆ ಹೋಗಿ.
ಬರ್ತೀನಿ, ಎಲ್ಲೋ ಬರ್ತೀನಿ ಬರ್ತೀನಿ.
ಹದಿನೈದು ಇಪ್ಪತ್ತು ವರ್ಷದಿಂದ, ಹದಿನೈದು ಹದಿನಾರು ವರ್ಷದಿಂದ ನಾವು ಕೆಲಸ ಮಾಡೋದು ಕೆಲಸ ಬಿಟ್ಟು ಹೋಗೋದಕ್ಕೆಲ್ಲ ಮಾಡ್ತಿರೋದು. ಇವತ್ತು ನಮ್ಗೆ ಜನಗಳು ಒಂದು ಏರಿಯಾದಲ್ಲಿ ಹೋದ್ರೆ ಅಭಿಮಾನದಿಂದ ನೋಡ್ತಾರೆ. ಎಷ್ಟು ಕಷ್ಟ ಕಾಲದಲ್ಲಿ ಆ ಜೀವ ಉಳಿಸಿದೀವಿ ಅನ್ನೋದು ನಮಗ್ ಗೊತ್ತು ಸರ್. ಆ ಪ್ರೀತಿ ವಿಶ್ವಾಸಕ್ಕೆ ನಾವು ಕೆಲಸ ಮಾಡ್ತೀವಿ. ಆದ್ರೂ ಕೂಡ ನಾವೆಲ್ಲ ಕೂಡ ಯಾರು ಇದ್ದಂಥವ್ರಲ್ಲ.